ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾ ತನ್ನ ನೇರ ಬರವಣಿಗೆ, ದಿಟ್ಟ ಮಾತಿನ ಮೂಲಕ ಸರಿಸುಮಾರು 25 ವರ್ಷಗಳಿಂದ ಕುಂದಾಪುರ ಬೈಂದೂರು ತಾಲೂಕು ಪತ್ರಕರ್ತರಾಗಿ ಬಡವರ, ದೀನ ದಲಿತರ ಪರ ಹೋರಾಟಗಾರರಾದ ಅಂದುಕಾರವರ ತಪ್ಪೇನು? ಗಾಂಧಿ ಮೈದಾನದ ವಿಜಯದ ಹೋರಾಟ ಅಂದುಕಾರವರಿಗೆ ಮುಳುವಾಯಿತೆ? ಬೈಂದೂರು ಸರಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿ ವಿಜಯ ಸಾಧಿಸಿದ್ದು ಮುಳುವಾಯಿತೆ? ಅಕ್ಷತಾ ಕೊಲೆ ಪ್ರಕರಣದಲ್ಲಿ ತನ್ನ ಶಕ್ತಿ ಮೀರಿ ಹೋರಾಟ ಮಾಡಿದ್ದು ತಪ್ಪಾಯಿತೆ? ಡಿಸಿ ಮನ್ನ ಭೂಮಿಯ ಹೋರಾಟದಲ್ಲಿ ದಲಿತರಿಗೆ ನ್ಯಾಯ ಒದಗಿಸುವಲ್ಲಿ ಪರ ನಿಂತು ಹೋರಾಟ ಕೊಟ್ಟಿದ್ದು ಮುಳುವಾಯಿತೆ? ಹೀಗೆ ಹಲವು ಪ್ರಕರಣದಲ್ಲಿ ನ್ಯಾಯಪರ ಹೋರಾಟ ಕೊಟ್ಟಿದ್ದು ತಪ್ಪ? ಬಡವರ, ಮಧ್ಯಮ ವರ್ಗದ ಜನರ ಪರ ಸತ್ಯ, ನ್ಯಾಯ, ಧರ್ಮದ ಜೊತೆ ಪೆನ್ನು ಹಿಡಿದು ಹೋರಾಟ ಮಾಡಿದ ನ್ಯಾಯವಂತ ಪತ್ರಕರ್ತನಿಗೆ ನ್ಯಾಯ ಎಲ್ಲಿದೆ? ಧ್ವನಿ ರೆಹನಾ ಅಂದುಕ್ಕ.